ಅವ್ಯವಹಾರ ಆಗಿದೆ ಅಂತ ಕೆಲವೊಂದಿಷ್ಟು ಸಾಹಿತಿಗಳು, ಕೆಲವೊಂದಿಷ್ಟು ಅಲ್ಲಿ ಸಂಬಂಧಪಟ್ಟ Kannada Sahitya Parishat ಸಂಬಂಧಪಟ್ಟಂಥವ್ರು ಬಂದು ಮುಖ್ಯಮಂತ್ರಿಗಳ ಹತ್ರ ಮತ್ತು ನಮ್ಮ ಹತ್ರ ಅದು ಒಂದು ಕಂಪ್ಲೇಂಟನ್ನು ಕೊಟ್ಟಿದ್ದಾರೆ. ಕಂಪ್ಲೇಂಟ್ ಕೊಟ್ಟರೆ ಈಗ ಅದಕ್ಕೊಂದು ಕೋಆಪ್ರೇಟಿವ್ ಇದು ಒಂದು ಕಮಿಟಿಯನ್ನು ನೇಮಕ ಮಾಡಿದ್ದೀವಿ. ಅವರು ವರದಿ ಕೊಟ್ಟ ಮೇಲೆ ಅದನ್ನೇನಂತ ನಿರ್ಧಾರ ಮಾಡ್ತೀವಿ.
ಸರ್, ಈಗ ನಿಗ
ಆಡಳಿತಾಧಿಕಾರಿಯನ್ನು ನೇಮಕ ಮಾಡ್ತೀರ
ಸರ್, ಈಗ ಅದನ್ನು ಆಡಳಿತಾಧಿಕಾರಿ ನೇಮಕ ಮಾಡಬೇಕು, ಏನು ಮಾಡಬೇಕು ಅಂತ ಇದನ್ನು ಬರೋವರೆಗೂ ನಾವೇನು ಮಾತಾಡೋಕ್ಕಾಗಲ್ಲ. ಆ ವರದಿ ಬರಬೇಕು. ವರದಿ ವರದಿ ಒಂದು ಎರಡು ಮೂರು ದಿವಸದಾಗ ವರದಿ ಬರೋಂಥದ್ದಾಗತ್ತೆ. ಬಂದ ತಕ್ಷಣ ಅದಕ್ಕೆ ಏನು
ಕೆಲವೊಂದು ಕಡೆ ಕೆಲವೊಂದಿಷ್ಟು ಕಡೆ ಅವ್ಯವಹಾರ ಆಗಿದೆ ಅಂತಲ್ಲ, ಹಣ ದುರುಪಯೋಗ ಆಗಿದೆ, ವೈಯಕ್ತಿಕ.
ಆಗಿದೆ ಅಂತ, ಹಣ ದುರುಪಯೋಗ ಆಗಿದೆ, ನಾವು ಹಾವೇರಿ ಒಳಗೆ ದುಡ್ಡು ಕೊಟ್ಟಿದ್ದು, ಬೇರೆ ಬೇರೆ ಇದು ಸಾರಿ ಮಂಡ್ಯಕ್ಕೆ ದುಡ್ಡು ಕೊಟ್ಟಿದ್ದು, ಹಾವೇರಿ ದುಡ್ಡು ಕೊಟ್ಟಿದ್ದು, ಕೆಲವೊಂದಿಷ್ಟು ಅವ್ಯವಹಾರ ಆಗಿದೆ ಅಂತ ಆ ಅಲ್ಲಿರುವಂಥವರೇ ನಮಗೆ ಮಾ ನಮಗೆ ಮನವಿಯನ್ನು ಕೊಟ್ಟಿದ್ದಾರೆ.
Mandya ಹಾವೇರಿ ಎರಡು.
ಅದ್ರ ಮೇಲೆ ಅದರ ಆಧಾರದ ಮೇಲೆ ಮಾಡಿಸ್ತಾ ಇದ್ದೀವಿ. ಅದೇನಾಗುತ್ತೆ ನೋಡೋಣ. ಅದು ಬಂದು ಇಲ್ಲ, ಅದು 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 ಆ ರೀತಿ ತಪ್ಪುಗಳು ಕಂಡ್ರೆ ಅದ್ರ ಮೇಲೆ ಕ್ರಮ ವಹಿಸುವಂಥ ಕೆಲಸವನ್ನು ಮಾಡ್ತೀವಿ.
ವರದಿ ವರದಿಯಲ್ಲಿ ಆ ಥರ ತಪ್ಪುಗಳು ಕಂಡು ಬಂದರೆ
ಸರ್, ಈಗ ನಿಗಮ ನಿಗಮಗಳ ಸ್ಥಾನ ಅದು ಬದಲಾಗಿದೆ, ಪಟ್ಟಿ ಅದು ಬದಲಾಗಿದೆ
ಸರ್, ನನಗೆ ನ ನಿಗಮ ಸ್ಥಾನದ ಬಗ್ಗೆ ನನಗೆ ಮಾಹಿತಿ ಇಲ್ಲ. ನಾನು ಇವತ್ತು ಮಾಧ್ಯಮದೊಳಗೆ ನೋಡಿದ್ದು. ಅದನ್ನು ಮುಖ್ಯಮಂತ್ರಿಗಳು ಅದಕ್ಕೆ ವಿವೇಚನೆಗೆ ಬಿಟ್ಟಿದ್ದು, ಅವರ ಅಧಿಕಾರವನ್ನು ಮಾಡೋದು, ಅದು ಮುಖ್ಯಮಂತ್ರಿಗಳು ಅದಕ್ಕೆ ಉತ್ತರ ಕೊಡ್ತಾರೆ.
ಸರ್. ಈಗ ಮಾಜಿ ಶಾಸಕರು ತಮ್ಮ ಮೇಲೆ ಗಂಭೀರ ಆರೋಪ ಮಾಡಿದ್ರು, ಅವ್ರ ಮೇಲೆ ನೀವು ಇಲ್ಲ ಮಾನಹಾನಿ ಮೊಕದ್ದಮೆ ಮಾಡ್ತೀರಿ ಅಂತ ಹೇಳಿದ್ರಿ.
ಸರಿ
ನಾನೊಂದು ಮಾತು ಹೇಳಿದ್ದೀನಲ್ರಿ, ಆತಗೇನು ನಾಲೆಜೇ ಇಲ್ಲ, ಆತಗೆ ತಿಳುವಳಿಕೆ ಇಲ್ಲ, ಆತ ಏನು ಮಾಡ ಗಂಭೀರ ಅಲ್ಲ, ಅದು ಗಂಭೀರ ಅಂತ ಅನ್ಕೋಬೇಡ್ರಿ, ಆತಗೆ ತಿಳುವಳಿಕೆ ಇಲ್ಲ ಅಂತ ಅನ್ಕೊಳ್ರಿ.
ಅಲ್ಲ, ಅದು ಗಂಭೀರ ಆರೋಪ ಮಾಡಿ
ಇಂಥವೆಲ್ಲ ಮಾಡೋಕ್ಕಾಗತ್ತಾ? Is it possible? ಒಂದು ಪ್ರೈವೇಟು ಸಂಸ್ಥೆ, ಹಾಂ, ಆ ಸಂಸ್ಥೆದೊಂದು ವಿಚಾರದೊಳಗೆ ತಂಗಡಿಗರು ಹೋಗಿ ಐದು ಪರ್ಸೆಂಟ್ ಕೇಳಿದ್ರು, ಎರಡು ಪರ್ಸೆಂಟ್ ಅಂತಿದ್ರು, ಅದಾದಮೇಲೆ ನಾವು ಹೋದ್ಮೇಲೆ ಐದು ಪರ್ಸೆಂಟ್. ನಾನ್ಸೆನ್ಸ್, ಎಲ್ಲ ನಾನ್ಸೆನ್ಸ್ ಥಿಂಕಿಂಗ್. ಹಾಂ, ಆಮೇಲೆ ಆ ಸ್ವಾಮಿ ಗುರುಗಳ ಬಗ್ಗೆ ಮಾತಾಡೋಕೆ ಹೋಗ್ತಾರೆ. ಗುರುಗಳನ್ನ ಯಾಕೆ ರಾಜಕಾರಣಕ್ಕೆ ತರ್ತಾರೆ? ಅವರು ಒಳ್ಳೆ ನಡೆದಾಡೋ ದೇವರು, ಅವ್ರ ಬಗ್ಗೆ ನಾವು ಅಪಾರ ಗೌರವವನ್ನು ಇಟ್ಕೊಂಡಿದ್ವಿ. ನಾವು ಇವತ್ತಿಗೂ ಒಬ್ಬ ಮಂತ್ರಿಯಾಗಿ ಅದ್ರ ಬಗ್ಗೆ ನೇರವಾಗಿ ಮಾಧ್ಯಮದೊಳಗೆ ವಿರೋಧ ಮಾಡಿದಂಥದ್ದು ಐತಿ. ಏನು ಅವ್ನಿಗೆ ಗೊತ್ತಿಲ್ಲ. ಮತ್ತು ಇನ್ನೂ ಒಂದು ಆತನ ಸ್ಟೇಟ್ಮೆಂಟ್ ಕೊಡೋ ಹೊತ್ನ್ಯಾಗ ಅದೇ ಬಿ ಜೆ ಪಿಯವರು ಅವ್ರ ಪಕ್ಕಕ್ಕಿರೋಂಥಲ್ಲಿ ಎಲ್ಲ ಲೀಡರ್ಸು ಎದ್ದೆದ್ದು ಹೋಗ್ತಾರೆ, ನಗ್ ನಗ್ ನಗ ನಗ್ತಾರೆ. ಆ ನಗೋದನ್ನು ನೋಡಿದ ಆದ್ರೂ ತಿಳ್ಕೊಬೇಕಲ್ಲ ನಾವು. ನಾವು ಏ ನಮ್ಮ ನಾವು ಯಾವ ರೀತಿ ಮಾತಾಡ್ತಾ ಇದ್ವಿ, ನಾವು ಏನು ವಿಚಾರವನ್ನು ಮಾಡ್ತಾ ಇದ್ವಿ, ನಮ್ಮ ಪಕ್ಕಕ್ಕಿದ್ದವ್ರು ನಮ್ಮ ಬಗ್ಗೆ ಏನು ತಿಳ್ಕೊಂತಾರೆ ಅನ್ನೋದು ಒಂದು ಕಾಮನ್ ಸೆನ್ಸ್ ಇರಬೇಕು.
ಸರ್, ಕನ್ನಡ ಹೋರಾಟ
ಜಾತಿ ಸಮೀಕ್ಷೆ ಸರ್, ಅಂಗನವಾಡಿ ಟೀಚರ್ಗಳೆಲ್ಲ ಸ್ಟ್ರೈಕ್ ಮಾಡ್ತಿದ್ದಾರೆ. ಅಂಗನವಾಡಿ ಟೀಚರ್ಗೂ ಜಾತಿ ಸಮೀಕ್ಷೆ
ಸರ್, ಈಗ ನಾವು ಅಂಗನವಾಡಿ ಟೀಚರ್ನ ತೊಗೊಂಡಿಲ್ಲ, ಆಶಾ ಕಾರ್ಯಕರ್ತರನ್ನ ತೊಗೊಂಡಿದ್ವಿ.
ಇಲ್ಲ ಸರ್, ಸರ್ ತೊಗೊಂಡಿದ್ದಾರೆ ಸರ್.
ಅದೇ ಬೇಕಾದಲ್ಲಿ ತೊಗೊಂಡಿದ್ದೀವಿ, ಕೆಲವೊಂದಿಷ್ಟು ಭಾಗದ ಎಲ್ಲ ಕಡೆ ತೊಗೊಂಡಿಲ್ಲ,
ರಾಯಚೂರಲ್ಲಿ ಸ್ಟ್ರೈಕ್.
ಡಿಗ್ರಿ ಆದ
ಕೆಲವೊಂದಿಷ್ಟು ಭಾಗದೊಳಗೆ ತೊಗೊಂಡಿದ್ವಿ. ಅವ್ರನ್ನ ನಾವು ಸ್ಟ್ರೈಕಿಗೆ ಸಂಬಂಧ ಇಲ್ಲ, ಇದು ಜಾತಿ ಸಮೀಕ್ಷೆ ಇರೋದ್ರಿಂದ ಯಾರ್ಯಾರು ಇದ್ದಾರೆ ಅವ್ರನ್ನೆಲ್ಲರನ್ನು ಬೇಕಂತ ಹೇಳಿದ್ದೀವಿ ಡಿ ಸಿ ಅವ್ರಿಗೆ. ಅಲ್ಲೇನಾರು ಅಕಸ್ಮಾತ್ ಸ್ಟ್ರೈಕು ಪ್ರತಿಭಟನೆ ಇದ್ದರೆ ಅದಕ್ಕೆ ಆಲ್ಟರ್ನೇಟ್ ಏನು ಮಾಡ್ಬೇಕು ಅನ್ನೋದು ಡಿ ಸಿ ಅವ್ರ ಜೊತೆಗೆ ಮಾತಾಡ್ತೀನಿ.
ಸರ್, ಇನ್ನೊಂದು ಕಡೆ ಕಲಬುರಗಿ, ಬೀದರ್, ಯಾದಗಿರಿಯಲ್ಲಿ ಸಾಕಷ್ಟು ಪ್ರವಾಹ.
ಮಾಹಿತಿಗಳನ್ನು ತೊಗೊತಾರ.
ಎಲ್ಲ ಮಾಹಿತಿ ತೊಗೊಂಡ್ಮೇಲೆ ಪರಿಹಾರ ಘೋಷಣೆ ಮಾಡ್ತಾರೆ. ಇವ್ರನ್ನ ಕೇ ಬಿ ಜೆ ಪಿನ ಕೇಳಿ ಮಾಡೋಂಥದ್ದು ಐತೆನ? ನಮ್ಗೆ ಗೊತ್ತಿದೆ, ಇವರೆಲ್ಲ ಬಿ ಜೆ ಪಿ ಅಂದ್ರೆ ಇದೊಂದು ನಾಟಕ ಕಂಪ್ನಿ ಅನ್ನೋದು ಗೊತ್ತೈತೆ, ಜನರಿಗೂ ಗೊತ್ತೈತೆ, ಎಲ್ಲರಿಗೂ ಗೊತ್ತೈತೆ. ಅದ್ರ ಜನರ ಬಗ್ಗೆ ನಿಜವಾದ ಕಳಕಳಿ ಕಾಳಜಿ ಇತ್ತಂತಂದರೆ ಕೇಂದ್ರದಿಂದ ಸ್ವಲ್ಪ ಪ ಅನುದಾನವನ್ನು ತರುವಂಥ ಕೆಲಸವನ್ನು ಮಾಡಲಿ, ವಿಶೇಷ ಪ್ಯಾಕೇಜನ್ನು ಘೋಷಣೆ ಮಾಡಿಸ್ಲಿ. ಅವಾಗ ಹೌದಪ್ಪ, ವಿಜೇಂದ್ರ ಅವ್ರಿಗೆ ಒಂದು ಕನ್ಸರ್ನ್ ಐತೆ, ಆರ್ ಅಶೋಕ್ ಅವ್ರಿಗೆ ಒಂದು ಕನ್ಸರ್ನ್ ಐತೆ, ಅವರು ಕೇಂದ್ರದಿಂದ ವಿಶೇಷ ಅನುದಾನ ತಂದು ಕೊಟ್ಟರು ಅಂತಂದು. ಸುಮ್ಮ ಡ್ರಾಮಾ ಕಂಪ್ನಿ ಹೊಂಟೈತೆ, ಹೋಗುತ್ತೆ ಅಷ್ಟೇ. ಎಸ್.